ಏನಾಗ್ಬಿಟ್ಟದೆ ಇತ್ತೀಚೆಗೆ ಅಂದ್ರೆ, ದೂರದ ಬೆಟ್ಟ ನುಣ್ಣಗೆ ಗಾದೆ ಅದೇ, ಅದು ಗೊತ್ತಿದ್ದು ಗೊತ್ತಿದ್ದು ಮೋಸ ಹೋಗ್ತಾರೆ ನೋಡಿ. ನಮ್ಮನೆ ಹೆಣ್ಮಕ್ಳನ್ನ ಯಾರೋ ದೊಡ್ಡ ಶ್ರೀಮಂತ ಮದುವೆ ಮಾಡಿದ್ರೆ ಬಹಳ ಚೆನ್ನಾಗಿರ್ತಾಳೆ ಅಂತ, ಬಡವ್ರ ಮದುವೆ ಮಾಡಿಬಿಟ್ರೆ ಅವಳು ಭಾಳ ಹಾಳಾಗೋಯ್ತದೆ ಅನ್ನೋ ಕೆಟ್ಟ ಯೋಚನೆ ಬಂದಿದ್ರಿ. ಒಬ್ಬ ಶ್ರೀಮಂತನ ಹುಡುಕಿ 50 ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿ 1.5 ಕೋಟಿ ವರದಕ್ಷಿಣೆ ಕೊಡೋ ಬದಲು ಒಬ್ಬ ಸಂಭಾವಿತ ಗುಣವಂತ ಬಡ ಹುಡುಗನ ಮದುವೆ ಮಾಡಿ 50 ಲಕ್ಷ ಖರ್ಚು ಮಾಡಿ ಅವನೇ ಶ್ರೀಮಂತನ ಮಾಡು. ಇಡೀ ಜೀವಮಾನ ಪೂರ ನಮ್ಮ ಮಾವ ನನ್ನ ಪಾಲಕ್ ದೇವರು ಅಂತಾನವನು, ನಮ್ಮತ್ತೆ ನನ್ನ ಪಾಲಕ್ ದೇವರು ಅಂತಾನವನು. ಅದೇ ಒಬ್ಬ ದೊಡ್ಡ 25 ಕೋಟಿ ಇರೋನಿಗೆ ನೀನು 1 ಕೋಟಿ ರೂಪಾಯಿ ಕೊಟ್ಟು ಮದುವೆ ಮಾಡಿದ್ರು ಅವನಂತಾನೆ ನಿಂದ ಯಾವ ಜುಜುಬಿ ಲೆಕ್ಕ ನನಗೆ. ನೋಡಿ, ಮೊನ್ನೆ ಬೆಂಗಳೂರಲ್ಲಿ ಡಾಕ್ಟ್ರು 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 ಇಂಜೆಕ್ಷನ್ ಮಾಡಿ ಸಾಯಿಸವ್ರೆ ಡಾಕ್ಟ್ರು, ಸ್ಲೋ ಪಾಯ್ಸನ್ ಕೊಟ್ಟು ಹೆಂಡತಿ ಸಾಯಿಸವನೆ ಡಾಕ್ಟ್ರು. ಒಬ್ಬ ಬಡ ರೈತ ಎಲ್ಲ ಅಕ್ಕಪಕ್ಕದವ್ರು ಬೋದರೋ ಊರವ್ರು ಬೋದರೋ ಬುಟ್ಟಾರ ಅನ್ನೋ ಭಯದಲ್ಲಿ ಬದುಕ್ತಾನೆ. ತುಂಬ ಓದವನೆಲ್ಲ ಪ್ಲಾನ್ ಮಾಡೇ ಸಾಯಿಸವನೆ, ಸ್ಲೋ ಪಾಯ್ಸನ್ ಕೊಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಗೊತ್ತಾಗಬಾರ್ದು ಕೊಲೆ ಅಂತ. ಅದಕ್ಕೆ ಮಕ್ಕಳ ಬದುಕು ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡೋದೇನೋ ಸರಿ, ಇವ್ರಿಗೆ ಶ್ರೀಮಂತರಿಗೆ ಮದುವೆ ಮಾಡಿದ್ರೆ ಮಾತ್ರ ಚೆನ್ನಾಗಿರ್ತಾರೆ, ಗೌರ್ಮೆಂಟ್ ಕೆಲಸದವ್ರು ಮಾತ್ರ ಈ ಮನುಷ್ಯ ಜಗತ್ತಲ್ಲಿ. ನಮ್ಮ ಮಳವಳ್ಳಿ ಮಹಾದೇವ ಸ್ವಾಮಿಯರು ಹೇಳ್ತಿದ್ರು, ಯಾಕೆ ಗೌರ್ಮೆಂಟ್ ಕೆಲಸದವ್ನು ಬೇಕು ಅಂತಾರೆ ಅಂದ್ರೆ, ಏನಾರ ಅವ್ನು ನೆಗದ್ ಬಿದ್ದು ಹೋದ್ರೆ ಇವಳು ಕೆಲ್ಸ ಸಿಗ್ತದೆ ಅಂತಲಂತೆ. ಅಲ್ಲಿಗೆ ಇವ್ರ ಪ್ಲಾನ್ ಏನು ಅಂದ್ರೆ, ಅಳಿನೂ ಸತ್ತೋಯ್ತಾನೆ ಅಂತ, ಇವನೇನು ಶಾಶ್ವತವಾ, ಇವನ್ ಸಾಯೋಲ್ಲ. ಈಗ ಅವ್ನು ಸಾಯಿಸೇ ಬಿಟ್ನಪ್ಪ ಡಾಕ್ಟ್ರು, ಮಗಳೇ ಹೊಂಟೋದ್ಲು, ಇನ್ನು ಅಳಿಯ ಸಾಯಿದೆ ಯಾವಾಗ, ಇವಳ ಮಗಳ ಕೆಲ್ಸ ಸಿಗ್ತಾ, ತಿಥಿ ಆಯ್ತು ಅಷ್ಟೆ. ಯೋಚಿಸ್ಬೇಕ್ರಿ, ಏನ್ ಬೇಕಾ ಬಿಟ್ಟು ನಿಮ್ಮ ಮಕ್ಳು ಮದುವೆ ಮಾಡಿ ಅಂತ ಯಾರಿಗೂ ಯಾರಿಗೂ ಹೇಳಲ್ಲ. ಗುಣವಂತನ ಹುಡುಕ್ಬೋದಲ್ಲ, ಸಂಭಾವಿತನ ಹುಡುಕ್ಬೋದಲ್ಲ. ರೈತರಾಗಿ ಎಂತೆಂಥ ಸಾಧನೆ ಮಾಡ್ತಿದ್ದಾರೆ ಹುಡುಗರು ಇವತ್ತು. ಇವತ್ತಿಡೀ ತೋಟ ಮಾಡ್ತಾರೆ, ರೇಷ್ಮೆ ಕೃಷಿ ಮಾಡ್ತಾರೆ, ಪಶುಪಾಲನೆ ಮಾಡ್ತಾರೆ. ಏ ಹಬ್ಬಕ್ಕ ನೋಡಿಮಯ್ಯ 3 ದಿನ ಬರಬೇಕು ಅಂದ್ರೆ ಆರಾಮಾಗಿ ಬರ್ತಾನೆ ಅವನು. ನೀ ಸಿಟಿ ಎಳಿಮೈ ಬರೋಲ್ಲ ಅವನು. ಅಯ್ಯೋ ಅವ್ನು ಕಾಲು ಕಟ್ಟಿ ಕರ್ಕೊಬರ್ಬೇಕು ನೀನು, ಡ್ಯೂಟಿ ಡ್ಯೂಟಿ ನನಗೆ ಅಂತಾನೆ. ಹಿಂಗೆ ಬಂತಾನೆ, ಅವ್ನು ಬಂದಾಗ ನೀನು ಕೈ ಕಟ್ಕೊಂಡು ನಿಂತ್ಕೋಬೇಕಿಲ್ಲಿ. ಊರಲ್ಲಿರೋ ಅಳಿಮಯ್ಯ ಬಂದು ಮಾವ ಏನು ಕೆಲಸ ಹೇಳು ಅಂತಾನ ಅವನು. ಹಬ್ಬ ಮಾಡ್ಬೇಕಾ, ನಾನು ನಿಂತು ಮಾಡ್ತೀನಿ ಬಾ, ತಲೆ ಕೆಡ್ಸ್ಕೋಬೇಡ. ಇವನ್ ಬೇಕ್ರಿ, ಇವ್ರು ಬೇಕ್ರಿ ಸಂಬಂಧಿಕರು. ನಾವು ತಲೆ ತಗ್ಸ್ಕೊಂಡು ಕೈ ಕಟ್ಕೊಂಡು ಅಯ್ಯೋ ಎದ್ರಕೊಂಡು ಅವ್ರು ದೊಡ್ಡ ಪಿಶಲ್ಲು ಅನ್ನೋದು, ನಾವು ನಡುಗುದು ಗಡ ಗಡ ಗಣ್ಣೆ. ಬೇಕಾ ಇದು ಸಂಬಂಧ ಅಂದ್ರೆ ಸಾಕಾರ ಬೇಕ್ರಿ. ನಮ್ಮ ಹಿರೀಕರು ಹಿರಿಯರು ಹೆಂಗೆ ಗೊತ್ತಾ, ಅಳಿಮಯ್ಯ ಹೋಗಿ ಮಾವನ ಮೇಲೆ ದುಡೀತಿದ್ದ. ಆ ಮಾವ ಬಾಮೈಕ್ಳೆಲ್ಲ ಬಂದು ಅಳಿಮಯ್ಯಂಗೆ ನಾಟಿ ಎಲ್ಲ ಮಾಡಿಕೊಟ್ಟು ಹೋಗೋರು. ಹಿಂಗಿತ್ತು ಸಂಬಂಧ. ಒಕ್ಕಣೆ ಕೆಲ್ಸಕ್ಕೆ ಬರೋರು, ಬರೀ ತಿಂದು ಹೋಗ್ಲಿಕ್ಕೆ ಬಂದವರೆಲ್ಲ ಅವರೆಲ್ಲ. ಹಬ್ಬದಲ್ಲಿ ಮಾತ್ರ ಬಂದು ತಿನ್ಕೊಂಡು ಹೋಗಿ ತೋಟದಲ್ಲಿ ಕುಡ್ಕ ಉಳ್ಳಾಡಕ್ ಬಂದವರೆಲ್ಲ ಅವರೆಲ್ಲ. ತೋಟ ಹಸನು ಮಾಡಕ್ ಬಂದವ್ರಿ, ಒಕ್ಕಣೆ ಮಾಡಕ್ ಬಂದವರು. ಅದಕ್ಕೆ ದಯಮಾಡಿ ದಯಮಾಡಿ ವಿದ್ಯಾವಂತರು ಅವರೇ, ರೈತರ ಮಕ್ಕಳು ವಿದ್ಯಾವಂತರು ಅವ್ರಿ, ಹೆಣ್ಣು ಕೊಡ್ರಿ, ಪುಣ್ಯ ಕಟ್ಕೊಳ್ರಿ, ಆ ರೈತರ ಮನೆ ಬೆಳಕು ಮಾಡ್ರಿ, ನಿಮ್ಮನೆ ಅದಕ್ಕಿಂತ ದೊಡ್ಡ ಬೆಳಕಾಗತ್ತೆ. ಆಲೋಚಿಸೋಣ, ವಿವೇಚಿಸೋಣ, ವಿವೇಕವಂತರಾಗೋಣ. ರೈತನ ಮನೆ ಬೆಳಕಾದರೆ ಪ್ರಪಂಚ ಬೆಳಕಾದಾಗ. ಯಾವತ್ತು ರೈತನ ಮನೆ ದೀಪ ಹಾರು ಹೋಗ್ತದೋ ನಮ್ಮೆಲ್ಲರೂ ಬದುಕು ಹಾರು ಹೋದಂಗೆ. ಆದ್ರಿಂದ ರೈತರ ಮನೆ ಬೆಳಕಾಗಲಿ, ಕಾಲಭೈರವನ ಕೃಪೆ ಇರಲಿ ಅಂತೇಳಿ ಭಗವಂತನ ಬೇಡ.